ನನ್ನೆಲ್ಲ ಸಾಮಾಜಿಕ ಜಾಲತಾಣದ ಗೆಳೆಯರಿಗೆ ನಮಸ್ಕಾರಗಳು. ಇವತ್ತು ನಾನು ಹೇಳುವ ವಿಚಾರ ಮದಗದ ಕೆರೆ. ಇದು ಶಿಕಾರಿಪುರ ತಾಲೂಕಿನ ಮಾಸೂರಿನಿಂದ ಮುಂದೆ ಹೋದರೆ ಅಲ್ಲಿ ಎಡಕ್ಕೆ ಮದಗದ ಕೆರೆ. ಅದು ಎರಡು ಜಿಲ್ಲೆಯ ಬಾರ್ಡರ್ನಲ್ಲಿ. ಬೆಟಗೇರಿ ಕೃಷ್ಣ ಶರ್ಮರು ಸಂಗ್ರಹ ಮಾಡಿದ ಕೋಲಾಟದ ಹಾಡಿನಲ್ಲಿ ಅದಕ್ಕೆ ಸಾಕ್ಷಿ ಹೇಳುವಂಥ ಕೆರೆ ಇಲ್ಲ. ಅದಕ್ಕೆ ಸಾಕ್ಷಿ ಹೇಳುವಂಥ ಕೆರೆ ಮದಗದ ಕೆರೆ ಇದೆ. ಆ ಮದಗದ ಕೆರೆ ದಂಡೆ ಮೇಲೆ ಆ ಕೆರೆಗೆ ಹಾರಾದಂಥ ಮಲ್ಲನಗೌಡರ ಸೊಸೆ ಕೆಂಚಮ್ಮನ ದೇವಸ್ಥಾನ ಕೂಡ ಇದೆ. ಹಾಗಾಗಿ ಆ ಕೋಲಾಟದಲ್ಲಿರುವಂಥ ಹಾಡು ಏನು ಕೆರೆಗೆ ಹಾರ ಹಾಡನ್ನ ಬೆಟಗೇರಿ ಕೃಷ್ಣ ಶರ್ಮರು ಸಂಗ್ರಹ ಮಾಡ್ತಾರೆ ಕೋಲಾಟದವರಿಂದ, ಕೋಲಾಟದ ಪದ ಅಂತ. ಆ ಹಾಡು ಬಹುಶಃ ಈ ಕೆರೆಗೆ ಹಾರದ ಹಾಡೇ ಅದು ಒಂದು ಪ್ರದೇಶದಿಂದ ಒಂದು ಪ್ರದೇಶಕ್ಕೆ ಹೋದಾಗ ಆ ಹಾಡಿನ ಲಯಕ್ಕೋಸ್ಕರ ಹೆಸರು ಚೇಂಜ್ ಆಗಿರ್ಬೋದು, ಭಾಗೀರಥಿ ಅಂತ ಆಗಿರ್ಬೋದು, ಹಿರೇ ಸೊಸೆ ಕಿರೇ ಸೊಸೆ ಆಗಿರ್ಬೋದು. ಆದ್ರೆ ಮಲ್ಲನಗೌಡರು ಅದೇ ಹೆಸರಿದೆ, ಮತ್ತೆ ಕೆರೆ ಇಲ್ಲಿದೆ. ಹಾಗಾಗಿ ನಮ್ಮ ಕೆರೆಗೆ ಹಾರದ ಹಾಡು ಈ ನಮ್ಮ ಮದಗದ ಕೆರೆ, ಮದಗದ ಕೆಂಚಮ್ಮನ ಕೆರೆ ಅಂತ ಏನು ಕರೀತಾರೆ, ಈ ಕೆರೆಗೆ ಇರುವಂಥ ಇತಿಹಾಸದ ಹಾಡೇ ಈ ಕೆರೆಗೆ ಹಾರದ ಹಾಡಾಗಿರ್ಬೇಕು ಅಂತ ಒಂದು ಅನಿಸಿಕೆ ಕೂಡ ಇದೆ. ಇನ್ನು ಮಾಯದಂತ ಮಳೆ ಬಂತಮ್ಮ ಆ ಹಾಡು ಎರಡು ಕೆರೆಗಳಿದೆ, ನೀವು ಈಗಾಗಲೇ ಹೇಳಿದ್ದೀರಿ. ಈ ಎರಡು ಕೆರೆಗೂ ಆ ಹಾಡು ಅನ್ವಯಿಸ್ತದೆ. ಹಾಗಾಗಿ ಈ ಒಂದು ಸತ್ಯಕತೆ ಇದೆ, ಆ ಸತ್ಯಕತೆಗೆ ತಕ್ಕಂಥ ಎರಡು ಕೆರೆಗಳಿದೆ. ಆದರೆ ಈ ಕೆರೆಗೆ ಇರುವಂಥ ಐತಿಹ್ಯ ಏನು ಹೇಳುತ್ತಂತ ಹೇಳಿದ್ರೆ, ತನ್ನ ಸೊಸೆ ಕೆಂಚಮ್ಮನ ಬಲಿ ನೀಡಿದಂಥ ಕೆರೆ ಮದಗದ ಕೆರೆ ಆಗಿದ್ದರಿಂದ ಬಹುಶಃ ಈ ಹಾಡು ಈ ಮತ್ತು ಕೋಲಾಟದ ಪದ ಕೆರೆಗೆ ಹಾರ ಬೆಟಗೇರಿ ಕೃಷ್ಣ ಶರ್ಮ ಸಂಗ್ರಹಿಸಿದ ಹಾಡೆರಡು ನಮ್ಮ ಮಾಸೂರಿನ ಮದಗದ ಕೆರೆಗೆ ಸಂಬಂಧಪಟ್ಟಿದ್ದು ಅಂತ ನನಗೂ ಕೂಡ ಅನಿಸ್ತದೆ, ನಿಮಗೂ ಕೂಡ ಅನಿಸ್ಬೋದು. ಇದಿಷ್ಟು ಹೇಳ್ತಾ ನನ್ನ ಒಂದು ಈ ಕೆರೆಯ ಪರಿಚಯದ ಮಾತನ್ನ ಮುಗಿಸ್ತೇನೆ. ನಮಸ್ಕಾರ.